Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಬುತ್ತಿ ಮಾಡಿ ಕಳ್ಸೋದಿರ್ತದಲ್ಲ, ಸೊ ಹಾಗಾಗಿ ಫಸ್ಟಿಗೆ ಇಲ್ಲಿ ಬದ್ನೆಕಾಯಿ ಪಲ್ಯನ ಮಾಡಿದ್ನಿ ಮತ್ತು ಚಪಾತಿನ ಮಾಡಿದ್ನಿ ಫ್ರೆಂಡ್ಸ ಬೆಳಗ್ಗೆ. ಹಾಗೆ ಹಾಲು ಬಿಸ್ಕಿಟ್ ತೊಗೊಂಬಂದಿದ್ರು. ಇವಾಗ ಅವರಿಗೆ ಟಿಫನ್ ಕಟ್ಟಿ ನೀರು ಕಿಟ್ಟು ಚಾನ ಮಾಡಿಕೊಡ್ಬೇಕು ಫ್ರೆಂಡ್ಸ್. ಪಾಪ ಅವ್ರು ನೀರು ತುಂಬಾತಿದ್ರು ಹೊರಗೆ, ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಚಹಾ ಮಾಡಕ್ಕೆ ಇಟ್ಟೀನಿ. ಸೊ ಹಾಗೇನೆ ಈ ಕಡೆ ಚಹಾ ಮಾಡ್ತಾ ಮಾಡ್ತಾ ಇನ್ನೊಂದು ಗ್ಯಾಸ್ ಮೇಲೆ ಹಾಲನ್ನ ಕಾಯಕ್ಕೆ ಇಟ್ಟೀನಿ ಫ್ರೆಂಡ್ಸ. ಹಾಲು ಕೂಡ ಕಾಯ್ತಾವೆ, ಈ ಕಡೆ ಚಹಾ ಕೂಡ ಆತೈತಿ. ಅವ್ರು ಹೋಗೋದ್ರೊಳಗೆ ಆಲ್ಮೋಸ್ಟ್ ಆಲ್ ಒಂದು ಅರ್ಧ ಕೆಲಸ ಮುಗಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದ್ರೆ ಹುಡುಗರು ಮಲ್ಕೊಂಡಿರ್ತಾವೆ ಮತ್ತು ಆಮೇಲೆ ನನ್ನ ಕೈ ಬಿಡಲ್ಲ ಅವರು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಚಹಾ ಕೂಡ ರೆಡಿ ಆಯಿತು. ಇವಾಗ ಗ್ಯಾಸ್ನ ಆಫ್ ಮಾಡಿದೆ, ಅವ್ರಿಗೆ ಚಹಾ ಕೊಟ್ಟು ಅವರು ಹೋದರು ಫ್ರೆಂಡ್ಸ್. ನಾನು ಬೆಳಗ್ಗೆ ಚಹಾ ಏನಪ್ಪ ಚಹಾ ಕುಡಿದು ಸ್ವಲ್ಪ ಚಪಾತಿ ಬದ್ನೆಕಾಯಿ ಪಲ್ಯನೇ ತಿಂದಿದ್ನಿ. ಸೊ ಇದು ಮಧ್ಯಾಹ್ನ ಏನು ಮಾಡ್ಬೇಕಂತ ಅಂದ್ಕೊಂಡು ಯೋಚನೆ ಮಾಡಾಕತ್ತೀನಿ. ನನ್ನ ಕಣ್ಣಿಗೆ ಪುದೀನ ಬಿತ್ತು ಫ್ರೆಂಡ್ಸ. ಪುದೀನ ರೈಸ್ ಮಾಡಿದ್ರೆ ಚಲೋ ಆಗುತ್ತೆ ಅಂತ ಅಂದ್ಕೊಂಡು ಪುದೀನನೆಲ್ಲನೂ ಕ್ಲೀನ್ ಮಾಡಿದೆ ಫ್ರೆಂಡ್ಸ. ಹಾಗೇನೆ ಅದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇದನ್ನೆಲ್ಲ ತೊಗೊಂಡು ಒಂದು ಮಿಕ್ಸರ್ ಜಾರ್ನ ಮಿಕ್ಸಿ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಅಷ್ಟರೊಳಗೆ ರೈಸ್ ಕೂಡ ಆಗಿತ್ತು, ನೋಡ್ತಾ ಇರ್ಬೋದು. ರೈಸ್ ಕೂಡ ರೆಡಿಯಾಗಿತ್ತು. ಬಿಸಿ ರೈಸೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಂದ್ರೆ ಉಳಿದ ರೈಸು ತೊಗೋಬೋದು. ಸ್ವಲ್ಪ ನನಗೆ ಕೋಲ್ಡ್ ಆಗೈತಿ, ಸೊ ಹಾಗಾಗಿ ವಾಯ್ಸ್ ಚೇಂಜ್ ಬರಾಕತ್ತೈತಿ ಫ್ರೆಂಡ್ಸ್. ಇವಾಗ ಇದನ್ನು ಮಿಕ್ಸರ್ಗೆ ಹಾಕೊಂಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಸಿಂಪಲ್ ಅಂದ್ರೆ ಸಿಂಪಲಾಗಿ ಪುದೀನ ರೈಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವುದೇ ಥರದ ಪೌಡ್ರಸ್ನ ಯೂಸ್ ಮಾಡಿಲ್ಲ ನಾನು. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆನ ಹಾಕಿ, ಸ್ವಲ್ಪ ಕಡಲೆ ಬೀಜ, ಏನು ನಾವು ಶೇಂಗಾ ಅಂತೀವಿ, ನೀವು ಕಡಲೆ ಬೀಜ ಅಂತಿರಲ್ಲ, ಸೊ ಅದನ್ನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಒಂದೇ ಒಂದು ಪಲಾವ್ ಎಲೆನ ಹಾಕಿದ್ದೀನಿ ಫ್ರೆಂಡ್ಸ್, ಟೇಸ್ಟಿಗೋಸ್ಕರ. ಮತ್ತು ಅದು ಏನು ರುಬ್ಕೊಂಬಂದಿದ್ವಲ್ಲ ಹಸಿಮೆಣ್ಸಿಕಾಯಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಅದನ್ನೆಲ್ಲ ನೀವು ತರಿ ತರಿಯಾಗಿಯೇ ರುಬ್ಕೊಳ್ಳಿ. ಒಂದು ಸ್ವಲ್ಪ ಟೇಸ್ಟ್ ಬಾಯಿ ಒಳಗೆ ಸಿಗುತ್ತೆ. ಫುಲ್ಲು ನುಣ್ಣಗೆ ರುಬ್ಬಿದ್ರೆ ಅದು ಅಷ್ಟೊಂದು ಟೇಸ್ಟ್ ಬರಲ್ಲ. ಸೊ ಇವಾಗ ರೈಸ್ ಕೂಡ ತಣ್ಣಗಾಗಿತ್ತು ಫ್ರೆಂಡ್ಸ. ಈಗ ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಾಕತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪುದೀನ ರೈಸ್ ರೆಡಿ ಆಯಿತು. ನೋಡಿ, ಸಿಂಪಲಾಗಿ ಮಾಡೀನಿ ಫ್ರೆಂಡ್ಸ್. ಯಾವುದೇ ಥರದಾದಂತಹ ಪೌಡ್ರಸ್ನ ಯೂಸ್ ಮಾಡಿಲ್ಲ. ಗರಂ ಮಸಾಲ ಆಗಿರ್ಬೋದು, ಧನಿಯಾ ಪೌಡ್ರ್ ಆಗಿರ್ಬೋದು, ಯಾವುದೂ ಯೂಸ್ ಮಾಡಿಲ್ಲ. ಸಿಂಪಲ್ಲಾಗಿ ಮಾಡೀನಿ. ಕಲರ್ ನೋಡಿ ಎಷ್ಟು ಚಂದ ಬಂದೈತಿ.
ನೀವು ಇಷ್ಟ ಆಯ್ತಂದ್ರೆ ನೀವು ಒಂದು ಸತ ಟ್ರೈ ಮಾಡ್ಕೊಂಡು ತಿನ್ನಿ. ನಿಜವಾಗ್ಲೂ ಒಂದು ಐದು ನಿಮಿಷ ಒಳಗೆ ಪುದೀನ ರೈಸ್ ರೆಡಿ ಆಗುತ್ತೆ. ಇವಾಗ ಅದನ್ನು ಸರ್ವ್ ಮಾಡಿ ನಾನು ಊಟ ಮಾಡ್ತೀನಿ ಫ್ರೆಂಡ್ಸ್. ಆ ಥರವಾಗ ಸ್ವಲ್ಪ ಬಿಸಿ ಅನ್ನ ತುಪ್ಪ ತಿನ್ನಿಸಿದ್ನೆ ನಾನಿಲ್ಲಿ. ಯಾರು ನಾನು ಊಟ ಮಾಡಿ ಹಾಗೇನೆ ಅವ್ರು ಆಟ ಆಡತ್ತಿದ್ರು ಫ್ರೆಂಡ್ಸ್. ಅದಕ್ಕಂತಲೇ ಬೀನ್ಸ್ ಇತ್ತು, ಬೀನ್ಸ್ ಪಲ್ಯ ಮಾಡಿದ್ರೆ ಆಯಿತು ಸಂಜೆ ಕಡ್ಸಿ ಅಂತಂಕೇರಿ ಬೀನ್ಸ್ನ ಒಂದು ಸ್ವಲ್ಪ ಕೈಲೇ ಕಟ್ ಮಾಡಿದೆ. ಕೈಲೇ ಬ್ಯಾಸ್ರಾಗಿ ಟೈಮ್ ಭಾಳ ಹಿಡಿತಂತ ಆಮೇಲೆ ಚಾಕುಲೇ ಕಟ್ ಮಾಡಿದೆ ಫ್ರೆಂಡ್ಸ್. ಸಣ್ಣ ಸಣ್ಣ ಇರೋದೆಲ್ಲ ಚಾಕುಲೇ ಕಟ್ ಮಾಡಿದ್ದು, ದೊಡ್ಡ ದೊಡ್ಡೆಲ್ಲ ನನ್ನ ಕೈ ಕಟ್ ಮಾಡಿದ್ದು ಫ್ರೆಂಡ್ಸ್ ಬೀನ್ಸ್. ಇವಾಗ ಬೀನ್ಸ್ನ ಸೋಸ್ಕೊಂಡು ಇಟ್ಕೋತೀನಿ ಫ್ರೆಂಡ್ಸ್. ನನಗೆ ಸಂಜೆಗೆ ಮತ್ತು ಅನುಕೂಲ ಆಗುತ್ತೆ ಪಲ್ಯ ಮಾಡೋಕೆ.
ಸ್ವಲ್ಪ ಮಲ್ಕೊಂಡು ಎದ್ವಿ, ರೆಸ್ಟ್ ಮಾಡಿದೆ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಆರು ಅಥರ್ವಾನು ಎದ್ದಾರ. ಹಾಯ್ ಮೇಡಮ್.
ಹಾಗೇನೆ ನಮ್ಮ ಮನೆಯವರು ಇದನ್ನು ತೊಗೊಂಬಂದು ಇಟ್ಟಿದ್ರು ಫ್ರೆಂಡ್ಸ್ ಮಾವಿನಕಾಯಿನ, ಅದು ನೋಡಿದ್ದೇ ಇಲ್ಲ. ಇವಾಗ ಅದನ್ನ ಕಟ್ ಮಾಡಿ ಕೊಟ್ಟರೆ ಆಯಿತು, ಒಂದು ಸ್ವಲ್ಪ ತಿಂತಾರೆ ಅಂತ ಅಂದ್ಕೊಂಡು ಫಸ್ಟಿಗೆ ಕಟ್ ಮಾಡಿ ಕೊಟ್ಟೆ. ಫುಲ್ ಇವಾಗೆಲ್ಲ ಮಳೆಗಾಲ ಸೀಸನ್ದೊಳಗೆ ಮಾವಿನಕಾಯಿ ಕತ್ತಿನ ಮೂಸು ನೋಡಲ್ಲ ಅಂತ ಅಂತಾರೆ ಫ್ರೆಂಡ್ಸ್. ಯಾಕಂತಂದ್ರೆ ಸ್ವಲ್ಪ ಅದ್ರೊಳಗೆ ಹುಳ ಆಗೋ ಚಾನ್ಸಸ್ ಇರುತ್ತಂತ ಅನ್ಕೋತಾರೆ. ಈ ಈ ಮಾವಿನಕಾಯಿ ಒಳಗೆಲ್ಲ ಅವು ಏನಂತಾರಲ್ಲ ಶಿಕರ್ಣಿ ಮಾವಿನಕಾಯಿ ಅಂತ ಬರ್ತಾವಲ್ಲ, ಅದ್ರೊಳಗೆ ಅಂಥವು ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರೆ ತಿನ್ನೋಕೆ ಹೋಗಬೇಡಿ ಫ್ರೆಂಡ್ಸ. ಇದು ಆದರೂ ನಾನು ಬೈದೆ, ಇವಾಗೆಲ್ಲ ಇದು ಯಾಕೆ ಮಾವಿನಕಾಯಿ ತಂದು ಅಂತ ಬೈದೆ ನಮ್ಮ ಮನೆಯವ್ರಿಗೆ. ಬಟ್ ಅವೇನೋ ತಿನ್ನಂಗೆ ಅನಿಸುತ್ತೆ ತೊಗೊಂಬಂದರು. ಸೊ ನೋಡ್ತಾ ಇರ್ಬೋದು, ಇದನ್ನು ಇವಾಗ ಕಟ್ ಮಾಡಿ ಕೊಡ್ತೀನಿ ಅವರಿಗೆ. ಹಾಗೇನೆ ಫಸ್ಟಿಗೆ ಹಾಲು ಕಾಯಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನು, ಇಲ್ಲಾಂದ್ರೆ ಹಾಲು ಒಡೆದ್ಬಿಟ್ಟು ಅಂದ್ರೆ ಮತ್ತು ನಮ್ಮ ಮನೆಯವರು ಬೈತಾರೆ. ಸೊ ಹಾಗಾಗಿ ಇವಾಗೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಅವ್ರಿಗೆ ಒಂದೊಂದು ಕೊಡ್ತೀನಿ ಫ್ರೆಂಡ್ಸ, ತಿಂತಾರೆ. ಅದನ್ನು ತಿಂದು ಒಂದು ಸ್ವಲ್ಪ ಆಟ ಆಡಿದರು. ನಾನು ಕಸ ಅದು ಗುಡಿಸ್ಕೊಂಡೆ. ಕಸ ಅದು ಗುಡ್ಸ್ಕೊಂಡ ಬಳಿಕ ಒಂದು ಸ್ವಲ್ಪ ಅವರು ಏನಾದರೂ ತಿನ್ನೋಕೆ ಕೊಟ್ಟರು ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಇಲ್ಲಿ ಸ್ವಲ್ಪ ಸೇವ ಮತ್ತು ಚುರುಮುರಿನ ಹಾಕಿ ಕೊಟ್ಟಿದ್ದೀನಿ. ದೊಡ್ಡೋನಿಗೆ ದೊಡ್ಡ ಬಟ್ಟಲು ಹಾಕೀನಿ, ಸಣ್ಣವ್ರಿಗೆ ಸಣ್ಣ ಬಟ್ಟಲ್ನೇ ಹಾಕೀನಿ. ಅವ್ರು ತಿನ್ನೋದು ಹೆಂಗಾರ ಇರಲಿ ಫ್ರೆಂಡ್ಸ್, ಅರ್ಧಂಬರ್ಧ ಎಲ್ಲ ಕೆಳಗೆ ಚೆಲ್ಬಿಡ್ತಾರೆ. ಆಮೇಲೆ ಅದನ್ನೆಲ್ಲ ಆರಿಸಿ ಮತ್ತೆ ಕೊಡಬೇಕು ಅವರಿಗೆ. ಒಂದು ಕೆಲಸ ಹೆಚ್ಚಿಗೆ ಹಚ್ತಾರೆ ನನ್ನ ಮಕ್ಕಳು. ಹಾಗೇನೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊಂಡು ಬೀನ್ಸ್ ಒಂದು ಸತ ತೊಳ್ಕೊಂಡು ಹುರ್ಕೊಂಡೆ ಫ್ರೆಂಡ್ಸ. ನೀವು ಬೇಕಂತಂದ್ರೆ ಒಬ್ರೊಬ್ರು ಕುದಿಸಿ ಮಾಡ್ತಾರೆ, ಕುದಿಸಿ ಮಾಡಿದ್ರೆ ಅಷ್ಟೊಂದು ಚಲೋ ಬರಲ್ಲ ಅದು, ಹುರಿದು ಮಾಡಿದ್ರೇ ಚಲೋ ಬರುತ್ತೆ ಬೀನ್ಸ್ ಪಲ್ಯ. ಹಾಗೆಯೇ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡು ಪಲ್ಯನ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ. ಒಗ್ಗರಣೆ ಕೊಟ್ಟೆ. ಇಲ್ಲಿ ಚಪಾತಿ ಹಿಟ್ಟು ಕುದ ಸಾರಿ ಚಪಾತಿ ಹಿಟ್ಟು ಕೂಡ ನಾದಿ ಇಟ್ಟೆ ನೋಡಿ. ಸಂಜೆ ಕಡ್ಚೆ ಭಾಳ ಚಪಾತಿ ಮಾಡಲ್ಲ ಫ್ರೆಂಡ್ಸ್, ಒಂದು ಎಂಟಾದ್ರೂ ರಗಡಾಗ್ತಾವೆ. ಸೊ ಹಾಗಾಗಿ ಇದು ನೆನಿಲಿ ಅನ್ಕತನ. ಇವಾಗ ಪಲ್ಯ ಕೂಡ ರೆಡಿ ಆಯಿತು. ರೈಸ್ ಇತ್ತು ಫ್ರೆಂಡ್ಸ್, ರೈಸ್ ಏನು ಮಾಡಲಿಲ್ಲ.
ಇವಾಗ ಇನ್ನೊಂದು ಚೂರು ಕುದೀಲಿ, ಸ್ವಲ್ಪ ನೀರು ಜಾಸ್ತಿ ಆಯಿತು. ಸೊ ಹಂಗಾಗಿ ಇನ್ನೊಂದು ಚೂರು ಕುದೀಲಿ. ಇವಾಗ ನೋಡ್ತಾ ಇರ್ಬೋದು, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ಇನ್ನೊಂದು ಸತ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ.
ಫ್ರೆಂಡ್ಸ್, ನಾನು ಇವಾಗ ಸ್ವಲ್ಪ ಕೆಲಸ ಮಾಡಿ ಫ್ರೆಶ್ ಅಪ್ ಆಗೀನಿ. ಇವಾಗ ಆರು ಒಂದು ಒಂದು ಇಪ್ಪತ್ತು ನಿಮಿಷ ಏನಾದರೂ ಅವನಿಗೆ ಓದಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ.
ಇಲ್ಲಿ ಇವರಿಗೆ ಎ ಬಿ ಸಿ ಡಿ ಓದಿಸ್ಬೇಕು ಅನ್ನೋದ್ರೊಳಗೆ ನಮ್ಮ ಅಥರ್ವ ಆರು ಆರು ನಾ ಓದ್ತೀನಿ, ಅಥರ್ವ ನಾ ಓದ್ತೀನಿ ಅಂತ. ಇವಾಗ ಎಷ್ಟು ಕಾಂಪಿಟೇಟಿವ್ ಆಗಿ ಓದಾಕತ್ತಾರ ಫ್ರೆಂಡ್ಸ್. ಮುಂದೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಸಣ್ಣವ್ರು ಅದಾರಲ್ಲ, ಅವ್ರು ಏನೋ ಒಂಥರ ಚಿತ್ರ ಕಂಡ್ರೆ ಖುಷಿ ಅನ್ಸುತ್ತೆ. ಇವಾಗ ಓದೋಕೆ ಸ್ವಲ್ಪ ಮನಸ್ಸು ಬರುತ್ತೆ ಅವ್ರಿಗೆ. ಮುಂದೆ ಹೆಂಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಅಥರ್ವ ಅಂತೂ ಅವ್ನಿಗೆ ಹೆಂಗೆ ಓದ್ಸಾಕತ್ತೀನಿ ಆರುಗೆ ಅದೇ ಥರ ಓದಾಕತ್ತಿದ್ನ ಅವನು. ನಮ್ಮ ಅಥರ್ವ ಭಾಳ ಸ್ವಲ್ಪ ಮೈಂಡ್ ಶಾರ್ಪ್ ಭಾಳ ಐತಿ ಫ್ರೆಂಡ್ಸ್ ಅವ್ನು ಸಣ್ಣವಂದು. ಹಾಗೇನೆ ಇಲ್ಲಿ ಚಪಾತಿ ಕೂಡ ರೆಡಿ ಮಾಡಿದೆ. ನಮ್ಮ ಮನೆಯವರು ಫೋನ್ ಹಚ್ಚಿ ನಾನು ಲೇಟ್ ಆಗುತ್ತಾ ಅಡುಗೆ ಮಾಡ್ಕೊ ಅಂತಂದರು. ಸೊ ಹಾಗಾಗಿ ನಾನು ಚಪಾತಿ ಕೂಡ ರೆಡಿ ಮಾಡಿಟ್ಟೆ. ಬ ಲೇಟಾಗಿ ಬಂದರು. ಬರುವಾಗ ಅಲ್ಲೇನೋ ಒಂದು ಕೆಲಸ ಹಿಡ್ಕೊಂಬರಕ್ಕೆ ಹೋಗಿದ್ರಂತ. ಅವ್ರೇನೋ ಇಸಾರ್ ಅಂತ ಒಂದು ಎರಡು ನೂರು ರೂಪಾಯಿ ಕೊಟ್ಟಿದ್ರಂತ ಫ್ರೆಂಡ್ಸ್. ಅದರೊಳಗೆ ಚಿಕನ್ ಸಿಕ್ಸ್ಟಿ ಫೈವ್ ತೊಗೊಂಬಂದಿದ್ರು. ಈ ಕಡೆ ಒಂದು ಸ್ವಲ್ಪ ಚಿಕನ್ ಸಿಕ್ಸ್ಟಿ ಫೈ ಕಡಿಮೆ ರೇಟಿಗೆ ಕೊಡ್ತಾರೆ ಫ್ರೆಂಡ್ಸ್. ಅಂದ್ರೆ ಕಡಿಮೆ ರೇಟ್ ಅಂದ್ರೆ ಒಂದು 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 ಕಡೆ ನಮ್ಮ ಮನೆಯವ್ರಿಗೆ ಪರಿಚಯ ಅದಾರ. ಸೊ ಹಾಗಾಗಿ ಸ್ವಲ್ಪ ಚಲೋದು ಕೊಡ್ತಾರೆ, ಸ್ವಲ್ಪ ಜಾಸ್ತಿ ಕೊಡ್ತಾರೆ. ಇವಾಗ ಚಪಾತಿ ಕೂಡ ಎಲ್ಲ ಮಾಡಿಟ್ಟು ಮತ್ತೊಂದು ಸತ ಎಲ್ಲ ಗ್ಯಾಸ್ನ ಕ್ಲೀನ್ ಮಾಡಿಕೊಂಡು ಊಟ ಮಾಡೋಕ್ಕಂತ ಕುಂತ್ವಿ ಫ್ರೆಂಡ್ಸ. ನೋಡ್ತಾ ಇರೋದು ಚಪಾತಿ, ಬೀನ್ಸ್ ಪಲ್ಯ, ಚಿಕನ್ ಸಿಕ್ಸ್ಟಿ ಫೈವ್ನ ಈ ಥರ ನೈಟ್ ಊಟ ಮಾಡ್ತ್ವಿ. I hope ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ. ಇಷ್ಟ ಆದರೆ ಏನು ಮಾಡ್ಬೇಕಂತ ನಿಮಗೆ ಗೊತ್ತು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ ಅಲ್ಲಿ ಅವರಿಗೆಲ್ಲರಿಗೂ thank you so much. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೆ take care, bye, love you all, keep supporting.